ಸುಟ್ಟೋಯ್ತು, ಇವಾಗ ಕಡಲೆಗಳು ಸುಟ್ಟೋದು.
ಹಾ
ನಾವು ಕಂಡ್ರ ಮೇಲೆ ನೂರ್ ಮೂವತ್ತು ರೂಪಾಯಿ ಬೀಜ ತಂದು ಹಾಕಿದ್ದೆಲ್ಲ ನಮ್ಗೆ ಎಷ್ಟು?
ಯಾಕೆ ಸುಟ್ಟೋಯ್ತು ಅಂತ?
ಈಗ ನೀರ್ ಬಂದು,
ಯಾವ ನೀರು?
ಈ ಟ್ಯಾಕ್ಟ್ರಿ ನೀರ್ ಬಂದು ಹಾ
ಹಾ, ಅದ್ ಯಾಕೆ ಕುಡಿದ್ರೆ ಏನಾಗ್ತೈತೆ ಅದು?
ಸತ್ತೋಗ್ತವೆ. ನಾಲ್ಕು ಸತ್ತು.
ಮೆಡಿಸಿನ್ ಸೌತೆಕಾಯಿ ಫ್ಯಾಕ್ಟರಿಯಿಂದ ಕಲುಷಿತ ನೀರು ರೈತರ ಜಮೀನಿಗೆ. ಲೈಸೆನ್ಸ್ ರದ್ದುಪಡಿಸುವಂತೆ ಗೊಲ್ಲರಹಳ್ಳಿ ಗ್ರಾಮಸ್ಥರ ಆಗ್ರಹ.
ಬೇಕೇ ಬೇಕು, ಬೇಕೇ ಬೇಕು. ಫ್ಯಾಕ್ಟರಿಗೆ ಧಿಕ್ಕಾರ, ಧಿಕ್ಕಾರ. ಸೌತೆಕಾಯಿ ಫ್ಯಾಕ್ಟರಿಗೆ ಧಿಕ್ಕಾರ. ರೈತರಿಗೆ ಕೆಮಿಕಲ್ ನೀರನ್ನು ಬಿಟ್ಟು ಪ್ರಾಣಿಗಳನ್ನು ಸಾಯಿಸುತ್ತಿರುವ ಸೌತೆಕಾಯಿ ಫ್ಯಾಕ್ಟರಿಗೆ ಧಿಕ್ಕಾರ, ಮಾಲೀಕರಿಗೆ ಧಿಕ್ಕಾರ.
ಹೌದು, ಶಿರಾ ತಾಲೂಕಿನ ಹುಚ್ಚಗೀರನಹಳ್ಳಿ ಗೇಟ್ ಸಮೀಪವಿರುವ Indo Western Organic Exports Medicine ಸೌತೆಕಾಯಿ ಫ್ಯಾಕ್ಟರಿಯಿಂದ ಹಾನಿ ನೀಡುವ ಅಪಾಯಕಾರಿ ಕೆಮಿಕಲ್ ಮಿಶ್ರಿತ ಕಲುಷಿತ ನೀರು ಸೇವನೆ ಕುರಿಗಳು ಸಾವನ್ನಪ್ಪುತ್ತಿದ್ದು ಮಾರಕ ರೋಗಗಳಿಂದ ಬಳಲುತ್ತಿವೆ. ಇದಲ್ಲದೆ ಕೆಮಿಕಲ್ ಮಿಶ್ರಿತ ನೀರು ರೈತರ ಜಮೀನುಗಳಿಗೆ ಹೋಗುತ್ತಿರುವ ಕಾರಣ ಬೆಳೆ ನಷ್ಟ ಸಂಭವಿಸುತ್ತಿದೆ ಎಂದು ಗೊಲ್ಲರಹಳ್ಳಿ ಗ್ರಾಮಸ್ಥರು ದೂರಿದ್ದಾರೆ. ಸುಮಾರು ಹದಿಮೂರು ಎಕರೆ ವ್ಯಾಪ್ತಿಯಲ್ಲಿ ಮೆಡಿಸನ್ ಸೌತೆಕಾಯಿ ಫ್ಯಾಕ್ಟರಿ ಇದ್ದು, ಶಿರಾ ತಾಲೂಕಿನ ಹೆಂದೋರಿ ಗ್ರಾಮ ಪಂಚಾಯಿತಿಯಲ್ಲಿ ಲಕ್ಷಾಂತರ ರೂಪಾಯಿ ಕಂದಾಯ ಕಟ್ಟಬೇಕಾದ ಫ್ಯಾಕ್ಟರಿ ಮಾಲೀಕರು ಕೇವಲ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಕಂದಾಯ ಕಟ್ಟಿ ಸರ್ಕಾರಿ ಮೋಸ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಫ್ಯಾಕ್ಟರಿಯಿಂದ ಹೊರಸೂಸುವ ಕಲುಷಿತ ನೀರು ರೈತರಿಗೆ ಮಾರಕವಾಗುತ್ತಿದ್ದು, ತಕ್ಷಣ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ ಒತ್ತಾಯಿಸಿದ್ದಾರೆ. ಹೆಂದೂರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಯಲಕ್ಷ್ಮಿ, ಸದಸ್ಯರಾದ ರಂಗನಾಥಪ್ಪ, ಪಿಡಿಒ ತಿಪ್ಪೇಸ್ವಾಮಿ, ಮುಖಂಡ ಈರಣ್ಣ ಸೇರಿದಂತೆ ಹಲವಾರು ಮುಖಂಡರು, ಕುರಿಗಾಹಿಗಳು ಉಪಸ್ಥಿತರಿದ್ದರು.
ಸೌತೆಕಾಯಿ ಫ್ಯಾಕ್ಟ್ರಿ ಹತ್ರನ ನೀರ್ ಬಂದ್ಬಿಟ್ಟು ಅದ್ರೊಳಗೆ ಎಲ್ಲ ಉಪ್ಪು ಮತ್ತೆ ಕೆಮಿಕಲ್ಸ್ ನೀರೆಲ್ಲ ಹೊರಗಡೆ ಬಂದು ನಮ್ ಕುರಿಗಳೆಲ್ಲ ನಮ್ ಮಣ್ಣು ತಿಂತವೆ, ಅವನ್ ತಿಂದು ಎಲ್ಲ ಸತ್ತೋಗ್ತವೆ. ಎರಡ್ ಮೂರ್ ಕುರಿ ಉಚ್ಕೊಂಡಿದಾವೆ. ಕೇಳಕ್ ಬಂದ್ರೆ ನೀವ್ಯಾರು ಕೇಳಕ್ಕೆ ಅಂತ ಕೇಳ್ತಾರೆ ನಮ್ಮನ್ನ. ಬಾಯಿಗ್ ಬಂದಂಗ್ ಮಾತಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ.
ಮಂತ್ ಇಲ್ಲಿ ಇದ್ರೇನೆ ಇಲ್ಲ ಇಲ್ಲ ಅಂತ ಕೇಳ್ತಾನೆ.
ಏನ್ ಮಾಡ್ತೀಯ ನೀನು ಅಂತ ಕೇಳ್ತಾರೆ, ಏನ್ ಮಾಡ್ತೀಯ ನೀನು ಅಂತ ಕೇಳ್ತಾರೆ, ಏನ್ ಮಾಡ್ಕೊಂತ ಮಾಡ್ಕೊ ಹೋಗು ಅಂತ ಕೇಳ್ತಾರೆ. ನಾವ್ ಕೇಳಕ್ ಬಂದ್ರೆ ಆ ಇಲ್ಲೆಲ್ಲ ಆಳ್ಗಳು ಕುಟೆ ಹೊಡ್ಸಿದಾರೆ ನಮ್ಮ ಕುರಿ.
ಇಲ್ಲಿ ಕುರ್ ಬರವತ್ತಿಗೆ ಆಳ್ಗಳು ಕೂಟ್ ಹೊಡ್ಸಿದಾನೆ ಅಯ್ಯಪ್ಪ, ಆಳ್ಗಳು ಕೂಟೆ.
ನಾವ್ ಕೇಳಿದ್ಕೆ
ರೈತರನ್ನೇ ಹೊಡೆದಿದ್ದಾರೆ ಆಳ್ಕೋಟೆ.
ಹಾ,
ಆಳ್ಗಳು ಕುಟೆ ರೈತರು ನಮ್ ನಮ್ಮನ್ನ ಹೊಡೆದಿದ್ದಾರೆ ರೈತರನ್ನವರು.
ರೇಪಿಸ್ನೆ ಒತ್ಕೊಂಬರ್ತಾನೆ ದಪ್ಪ ರೇಪಿಸ ಹೊಡಿಯಕ್ ನಮ್ಮನ್ನ.
ಹಾ ಅದೇನ್ ಅಧಿಕಾರ ಇದೆ ಅವ್ರು ಹೊಡೆಯಕ್ಕೆ?
ಆ ತರ ಈಗ ಈಗ ತಹಸೀಲ್ದಾರ್ ಮತ್ತೆ ನಮ್ಗೆ ವಿವೋ ಬಂದು ನಮ್ಗೆ ಏನು ನ್ಯಾಯ ಕೊಡ್ಬೇಕು ನಮಗೆ.
ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಐತೆ. ಕೆಮಿಕಲ್ ನೀರು ಹೊಲ್ದಾಗೆಲ್ಲ ಹೋಗ್ತಾ ಇದಾವೆ. ಕಡಲೆ ಬೀಜ ಕಡಲೆ ಬೀಜ ಎಲ್ಲ ಹಾಕ್ಯಾರೆ, ರಾಗಿ ಹೊಲ ಎಲ್ಲ ನಾಶ ಆಗ್ತಾ ಐತೆ. ಇಲ್ಲಿ ಅಕ್ಕಪಕ್ಕ ಫ್ರೂಟ್ಸ್ ಬೆಳೆಗಳನ್ನ ಬೆಳೆದಿದ್ದಾರೆ. ಅಲ್ಲಿ ಹೂಜಿಗಳೆಲ್ಲ ಕುತ್ಕೊಂಡು ಬೆಳೆ ಎಲ್ಲ ನಾಶ ಆಗ್ತಾ ಐತೆ. ಸಿಕ್ಕಾಬಟ್ಟೆ ವಾಸನೆ ಆಗ್ತಾ ಐತೆ. ಇಲ್ಲಿ ಎಲ್ಲೂ ತಿರ್ಗಾಡಕ್ ಆಗ್ತಾ ಇಲ್ಲ ರೋಡ್ ಪಕ್ಕ ಎಲ್ಲಾನ.
ಅಕ್ಕಪಕ್ಕ ಎಲ್ಲ ಮನೆ ಇದಾವೆ, ಎಲ್ಲ ವಾಸನೆ ಬರ್ತಾ ಐತೆ. ಹೊಲದಲ್ಲಿ ರೈತರು ಯಾರು ಕೆಲಸ ಮಾಡಕ್ ಆಗ್ತಾ ಇಲ್ಲ.
ಅಧ್ಯಕ್ಷ, ಈಗ ನೀವೇ ಅಧ್ಯಕ್ಷ ಆಗಿದ್ದೀರಾ, ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಈಗ ಲೈಸೆನ್ಸ್ ರಿನ್ಯೂವಲ್ಗೆ ನಿಮ್ ಟೇಬಲ್ಗೆ ಬರ್ತೈತೆ, ಅವಾಗ ಏನ್ ಮಾಡ್ತೀರಾ?
ನಾವು ಸೂಕ್ತವಾದ ಕ್ರಮ ತಗೊಳ್ತೀವಿ.
ಈಗ ಒಂದ್ ವೇಳೆ ಈಗೆಲ್ಲ ಮಾಡ್ಲಿಲ್ಲ, ನೀವು ಲೈಸೆನ್ಸ್ ಕೊಡ್ತೀರಾ ಅಂತ?
ಲೈಸೆನ್ಸ್ ರದ್ದುಪಡಿಸ್ತೀವಿ.
ಈಗ ಕೆಮಿಕಲ್ ತೆರವು ಮಾಡಿದ್ಮೇಲೆ ಅದೆಲ್ಲ ಬಂದು ನೋಡಿದ್ಮೇಲೆ ಮುಂದಿನ ಕ್ರಮ ತಗೊಂತೀರಾ ಹೆಂಗೆ?
ಮುಂದಿನ ಕ್ರಮ ತಗೊಂತೀವಿ ನಾವು.
ಅಧ್ಯಕ್ಷರೇ, ನಾನೀಗ ನಾನು ಈ ತಾಲೂಕು ರೈತ ಸಂಘದ ಕಾರ್ಯದರ್ಶಿಯಾಗಿ ನಾನು ಮಾತಾಡೋದೇನು ಅಂದ್ರೆ, ನೀವು ಈ ಸ್ಥಳೀಯ ಸಮಸ್ಯೆ ಈ ವ್ಯಾಪ್ತಿಯಲ್ಲಿ ಬರೋಂತ ಯಮದೊರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀರ ನೀವು. ಈಗ ಆಲ್ರೆಡಿ ಇವರು ಮಾಡ್ತಾ ಇರೋದು ನಿಮ್ ಗಮನಕ್ಕೆ ತರಿಸಿದೀವಿ, ನೀವು ಸ್ಪಾಟ್ ನಲ್ಲಿ ಬಂದು ಪರಿಶೀಲನೆ ಮಾಡಿದೀರಾ.
ಹ್ಮ್ ಬಂದ್ ನೋಡಿದೀವಿ ಸರ್ ಸ್ಪಾಟ್ ಅಲ್ಲಿ.
ಈಗ ನಾಳೆ ಇವರಿಗೆ ಪ್ರತಿ ವರ್ಷ ಇವ್ರ ಲೈಸೆನ್ಸ್ ರಿನ್ಯೂವಲ್ ಆಗುತ್ತೆ. ರಿನ್ಯೂವಲ್ ಆಗೋ ಸಂದರ್ಭದಲ್ಲಿ ಈಗ ಮಾಡಿರೋಂತ ದೊಡ್ಡ ಅಪರಾಧಗಳು, ರೈತರು ಮಾಡಿರೋಂತ ಅವಾಂತರಗಳು ಏನಿದಾವೆ, ನೀವು ಲೈಸೆನ್ಸ್ ಅನ್ನ ತಡೆ ಹಿಡಿಬೇಕು. ಸೂಕ್ತ ನ್ಯಾಯವನ್ನ ಕೊಟ್ಟು ರೈತರಿಗಾಗಿರೋಂತ ಒಂದು ಅನ್ಯಾಯಕ್ಕೆ ಅವ್ರಿಗೆ ಪರಿಹಾರ ಕೊಡ್ಬೇಕು. ಮತ್ತು ಈ ಇಷ್ಟು ವರ್ಷ ಇವರು ಸಿ ಎಸ್ ಆರ್ ಫಂಡ್ ಅನ್ನ ಈ ಸಾರ್ವಜನಿಕರ ಅಭಿವೃದ್ಧಿಗೆ ಬಳಸೇ ಇಲ್ಲ ಅವರು. ಅದನ್ನ ಗ್ರಾಮಕ್ಕೆ ಮತ್ತು ಸಾರ್ವಜನಿಕರಿಗೆ ಬಳಸ್ಕೋಬೇಕು. ಮತ್ತು ಇಲ್ಲಿ ಮತ್ತೆ ಈ ತರ ಕಾರ್ಯಕ್ರಮ ಆಗದಂಗೆ ಸಂಬಂಧಪಟ್ಟಂತ ಇಲಾಖೆಯವರಿಗೆ ಮತ್ತು ಇವ್ರಿಗೂ ನೋಟಿಸ್ ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ ನಿಮ್ಮನ್ನ.
ಆಯ್ತು, ಮಾಡ್ಕೊಡೋಣ.
ಆಯ್ತು ಸರ್, ಮಾಡ್ಕೊಡ್ತೀವಿ.
ಹೆಸರು ನಾದೂರ್ ಕೆಂಚಪ್ಪ ಅಂತ ಹೇಳಿ, ರೈತ ಸಂಘದ ಶಿರಾ ತಾಲೂಕು ಪ್ರಧಾನ ಕಾರ್ಯದರ್ಶಿ.
ಅಲ್ಲಿ ಬರಲ್ಲ ಮರ, ನಿಮ್ ಮೆಂಬರ್ ಹಂಗೆ
ಇವತ್ತು ನಾವು ಆ ಗೌಡಗೆರೆ, ಶಿರಾ ತಾಲೂಕು ಗೌಡಗೆರೆ ಹೋಬ್ಳಿ ಯಮದೊರೆ ಸರ್ವೆ ನಂಬರ್ ಗೊಲ್ಲರಹಳ್ಳಿ ಗ್ರಾಮದ ಪಕ್ಕದ ಹತ್ರ Indo Western Agro Private Limited ಒಂದು ಸೌತೆಕಾಯಿ ಫ್ಯಾಕ್ಟರಿ ಅವರು ಈಗ ಏನು ತ್ಯಾಜ್ಯದ ಒಂದು ಕೆಮಿಕಲ್ ನೀರನ್ನ ರೈತರ ಜಮೀನಿನಲ್ಲಿ ಬಿಡ್ತಾ ಇದ್ದಾರೆ.
ಇತ್ತ ಕಳ್ಸಲ್ಲ ಅವನ್ನ ಇಬ್ರು ಬಾರ.
ಇಲ್ಲಿ ಸುಮಾರು ಕುರಿಗಳು, ಮೇಕೆಗಳು, ಜಾನುವಾರುಗಳು ಆ ನೀರನ್ನ ಕುಡಿದು ಕಾಯಿಲೆ ಬೀಳ್ತಾ ಇದಾವೆ. ಆ ರೈತರ ಜಮೀನಲ್ಲಿ ಸಾಕಷ್ಟು ಬೆಳೆಗಳು ಆ ನೀರು ಇರೋದ್ರಿಂದ ಒಣಗೋಗಿದಾವೆ ಅಂತ ಹೇಳಿ ರೈತರು ಬಹಳ ದಿನಗಳಿಂದ ಸಾಕಷ್ಟು ಮನವಿ ಮಾಡ್ಕೊಂಡಿದ್ದಾರೆ ಸಂಬಂಧಪಟ್ಟಂತ ಸ್ಥಳೀಯ ಸಮಿತಿ ಗ್ರಾಮ ಪ ಗ್ರಾಮ ಪಂಚಾಯತಿ ಯಮದೊರೆ ಅವರಿಗೆ ಮತ್ತು ಪಿ ಡಿ ಒ ಅವರು ಬಂದು ಒಂದ್ಸರಿ ಇದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡೋಗಿ ಮಾಹಿತಿ ಕೊಟ್ಟಿದ್ರು ಕೂಡ ಮತ್ತೆ ಮತ್ತೆ ಈ ಒಂದು ಫ್ಯಾಕ್ಟರಿ ಮಾಲೀಕರು ಮತ್ತು ಇವರು ಇಲ್ಲಿ ಏನಿದ್ದಾರೆ, ಇವರು ಈ ಭಾಗದ ರೈತರಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಈ ಭಾಗದಲ್ಲಿ ಇರೋರೆಲ್ಲರೂ ತುಂಬಾ ಹಿಂದುಳಿದ ವರ್ಗದವರು ಮತ್ತು ಅಲೆಮಾರಿಗಳು, ಕಾಡುಗೊಲ್ಲ ಸಮುದಾಯದವರು ಆಗಿರೋದ್ರಿಂದ ಇವರು ಆ ಒಂದು ವೃತ್ತಿಯನ್ನ ಜಾನುವಾರುಗಳು ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆನೆ ಅವರ ಮೂಲ ಕಸುಬಾಗಿದೆ. ಅವರ ಬದುಕನ್ನ ಗಟ್ಟಿ ಮಾಡ್ಕೊಂಡು ಏನೋ ಜೀವನೋಪಾಯ ಮಾಡೋರು ಇವರು ಮತ್ತೆ ಮತ್ತೆ ಆ ನೀ ಈಗ ಕುರಿಗೆ ಮೇವು ನೀರು ಇಲ್ಲ ಸಂದರ್ಭದಲ್ಲಿ ಅವು ಕುರಿಗಳು ನೀರನ್ನ ಕುಡಿದು ಕಾಯಿಲೆ ಬೀಳ್ತವೆ. ಅದ್ರ ಜೊತೆಗೆ ಇವರು ಈ ಭಾಗದ ಒಂದು ಹಳ್ಳ ಎರಡು ಕೆರೆಗಳಿಗೆ ನೀರು ಮಳೆಗಾಲದಲ್ಲಿ ಸೇರುತ್ತೆ ಹೋಗಿ. ಆ ಅಂತರ್ಜಲದಲ್ಲಿ ಈ ಕೆಮಿಕಲ್ ನೀರು ಏನಾದ್ರು ಹೋತು ಅಂದ್ರೆ ಸಾ ಜಾನುವಾರುಗಳಿಗೆ ಜೊತೆಗೆ ಜನಗಳನ್ನು ಅಂತರ್ಜಲದಲ್ಲಿ ಕುಡಿಯೋ ನೀರಿಗೆ ಸೇರ್ಕೊಂತು ಅಂದ್ರೆ ಅವ್ರಿಗೂನು ದೊಬ್ಬ ತೊಂದರೆ ಆಗುತ್ತೆ. ಹಂಗಾಗಿ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಇವರು ಇವತ್ತು ಏನು ಮಾಲಿನ್ಯ ನಿಯಂತ್ರಣ ಸಂಸ್ಥೆಯಲ್ಲಿ ಇವರು ಈ ಒಂದು ಜಮೀನನ್ನ ತಗೊಂಡು ಭೂ ಪರಿವರ್ತನೆ ಮಾಡಿ ಫ್ಯಾಕ್ಟರಿ ಮಾಡೋ ಅಂತ ಸಂದರ್ಭದಲ್ಲಿ ಒಂದು ನಿರೀಕ್ಷಣಾ ಪತ್ರ ಅಥವಾ ಎನ್ ಒ ಸಿ ಅನ್ನ ತಗೊಳ್ತಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಭೂ ಪರಿವರ್ತನೆ ಕಾಯ್ದೆ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಧಿ ಆರು ಬಾರ್ ಒಂದ್ರ ಪ್ರಕಾರ ಘೋಷಣೆ ಮಾಡೋದೇನು ಅಂತಂದ್ರೆ, ಇವರು ಕೈಗಾರಿಕೆಯನ್ನ ಸ್ಥಾಪಿಸುವ ಸ್ಥಾಪಿಸುವ ಘಟಕಗಳಿಂದ ಅನಿಲವಾಗಲಿ ಕಲ್ಮಶದ ನೀರಾಗಲಿ ನಾವು ತಡೆಗಟ್ತೀವಿ, ಸಾರ್ವಜನಿಕರ ಆರೋಗ್ಯಕ್ಕಾಗಲಿ ಸಾರ್ವಜನಿಕರಿಗೆ ಹಾನಿ ಮಾಡದಲೆ ಮತ್ತು ಮಲಿನ್ಯ ಮಾಡದಲೆ ನಾವು ನೋಡ್ಕೊಳ್ತೀವಿ. ಒಂದು ಒಂದ್ ವೇಳೆ ನಾವೇನಾದ್ರೂ ಆ ಮಲಿನ್ಯ ಮತ್ತು ನೀರನ್ನ ಹೊರಗಡೆ ಬಿಟ್ರೆ ನಮ್ಗೆ ಯಾವುದೇ ತರವಾದ ಕಾನೂನಾತ್ಮಕವಾದ ದಂಡವನ್ನ ಕಟ್ಬೋದು ಅಂತ ಹೇಳಿ ಒಂದು ಅಫಿಡವಿಟ್ ಅನ್ನ ಇವ್ರು ಕೊಟ್ಟಿರ್ತಾರೆ. ಕೊಟ್ಟಿದ್ರು ಕೂಡ ಇವರು ಕಾನೂನನ್ನ ಮೀರಿ ಮಾಡಿದ್ದಾರೆ ಅಂತಂದ್ರೆ ಮಾಲಿನ್ಯ ಮತ್ತು ನಿಯಂತ್ರಣ ಸಂಸ್ಥೆಯವರು ತಕ್ಷಣ ಇದಕ್ಕೆ ಕ್ರಮ ಕೈಗೊಳ್ಬೇಕು. ಜೊತೆಗೆ ನಮ್ಮ ತಾಲೂಕ್ ಸಮಿತಿ ಇ ಅವರು ಏನು ಈ ಈ ಒಂದು ರೈತರಿಗಾಗಿರೋಂತ ಅನ್ಯಾಯ ಮತ್ತು ಇಲ್ಲಿ ಒಂದು ದರ್ಪವನ್ನ ಮೆರೆಯುವಂತ ಈ ಒಂದು ಸೌತೆಕಾಯಿ ಫ್ಯಾಕ್ಟರಿ ಮಾಲೀಕರಿದಾರಲ್ಲ, ತಕ್ಷಣ ಬಂದು ಪರಿಶೀಲನೆ ಮಾಡ್ಬೇಕು. ಈ ನಮ್ಮ ತಾಲೂಕ್ ತಹಸೀಲ್ದಾರರು ತಕ್ಷಣ ಬಂದು ಇದನ್ನ ಪರಿಶೀಲನೆ ಮಾಡಿ ಲಾಕ್ಔಟ್ ಮಾಡ್ಬೇಕು ಈ ಈ ಸಂಸ್ಥೆನೆ. ಯಾಕೆ ಅಂದ್ರೆ ಇಲ್ಲೇವರೆಗೂ ಐದು ವರ್ಷ ಆಗಿದೆ, ಐದು ವರ್ಷದಿಂದಲೂ ರೈತರಿಗೂ ಇವ್ರಿಗೂ ಸಂಘರ್ಷ ನಡೀತಲೇ ಐತೆ ಈ ವಿಚಾರದಲ್ಲಿ. ಇವ್ರು ಕಲ್ಮಶದ ನೀರನ್ನ ಬಿಡ್ತಾನೆ ಅಂದ್ರೆ ಇವನೇನ್ ಮನುಷ್ಯನ ಏನು, ಇವನೇನು? ಈ ಇಲ್ಲಿ ಜಾನುವಾರುಗಳು ಆ ನೀರು ಹರಿದೋಗಿರೋ ಜಾಗದಲ್ಲಿ ಮಣ್ಣು ತಿಂತ ಕುರಿಗಳು ಮಣ್ಣು ತಿಂತವೆ ಅಂತಂದ್ರೆ ಅದು ಅವಕ್ಕೆ ಉಪ್ಪುಪ್ಪಾಗಿರ್ತದೆ. ಕಲ್ಮಶದ ನೀರು ಅದು ಕೆಮಿಕಲ್ ಐತೆ ಎಂಬುದು ಮೂಕ ಪ್ರಾಣಿಗಳಿಗೆ ಹೆಂಗ್ರಿ ಗೊತ್ತಾಗ್ತದೆ? ಇವನಿಗೆ ಒಂದ್ ಸ್ವಲ್ಪ ಅನ್ನ ತಿಮ್ಮನಿಗೆ ಗೊತ್ತಿಲ್ವಾ? ಕಾನೂನು ಚೌಕಟ್ಟಿನಲ್ಲಿ ಇವನ್ ಫ್ಯಾಕ್ಟ್ರಿ ಮಾಡ್ಕೊಂಬೋದಾದ್ರೆ ನಮ್ದೇನ್ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಇವನು ಸಾರ್ವಜನಿಕರಿಗೆ ಮತ್ತು ಸಾ ಜಾನುವಾರುಗಳಿಗೆ ಮತ್ತು ಇಲ್ಲಿರೋ ಮಲಿನ್ಯ ಮಾಡಿ ಯಾವ ಪುರುಷಾರ್ಥಕ್ಕೆ ಮಾಡ್ತಾನೆ? ಇಲ್ಲಿವರೆಗೂ ಹತ್ತು ವರ್ಷ ಆಗಿದೆ ಇವನು ಫ್ಯಾಕ್ಟ್ರಿ ಮಾಡಿ. ಸಿ ಎಸ್ ಆರ್ ಫಂಡ್ ಒಂದು ಈ ಭಾಗದ ಜನಗಳಿಗೆ ಸಾರ್ವಜನಿಕರಿಗೆ ಹತ್ತು ಪರ್ಸೆಂಟ್ ಕೊಡ್ಬೇಕು ಅಂತ ಕಾನೂನಲ್ಲಿ ಇದ್ರು ಗ್ರಾಮಕ್ಕಾಗ್ಲಿ, ರಸ್ತೆಗಾಗ್ಲಿ, ಕುಡಿಯೋ ನೀರಿಗಾಗ್ಲಿ, ಚರಂಡಿಗಾಗ್ಲಿ, ಸ್ಕೂಲ್ ಕಾಂಪೌಂಡ್ಗಾಗ್ಲಿ ಒಂದು ನಯಾ ಪೈಸಾನು ಕೊಟ್ಟಿಲ್ಲ ಇವನು. ಆಡಿಟ್ ನಲ್ಲಿ ಸುಳ್ಳು ಲೆಕ್ಕವನ್ನು ತೋರಿಸಿ ಕೊಟ್ಟಿದ್ದೀನಿ ಅಂತ ಬರ್ಕೊಂಡು ಇದನ್ನು ಮಾಡಿದ್ದಾನೆ. ಯಾರಿಗಾನ ಕೊಟ್ಟಿದ್ದಾರನಪ್ಪ ನಿಮ್ಮೂರಲ್ಲಿ ಯಾವ್ದಾದ್ರು ಒಂದು, ಅಥವಾ ಯಾವ್ದಾದ್ರು ರಸ್ತೆ ಮಾಡಿಸಿದಾನ, ಚರಂಡಿ ಮಾಡಿದಾನ, ಕುಡಿಯೋ ನೀರ್ಗೆ ಏನನ್ನ ಕೊಟ್ಟಿದಾನ, ಅಥವಾ ಯಾವ್ದಾದ್ರು ದೇವಸ್ಥಾನದ ಕಾಂಪೌಂಡ್ಗೆ ದೇವ್ರ ಅಭಿವೃದ್ಧಿ ಕೊಟ್ಟಿದಾನ?
ಯಾವ್ದು ಯಾವ್ದು ಕೊಟ್ಟಿಲ್ಲ.
ಮತ್ತೆ ಇಂಥ ಕಳ್ಳನ್ನ ಏನ್ ಮಾಡ್ಬೇಕು? ಇಮಿಡಿಯೇಟ್ ಆಗಿ ಲಾಕ್ಔಟ್ ಮಾಡ್ಬೇಕು ಅವನು. ಈಗ ಇದಕ್ ಸಂಬಂಧಪಟ್ಟಂತ ಸಿ ಎಸ್ ಅವರು, ಡಿ ಸಿ ಅವರು ತಕ್ಷಣ ಕ್ರಮ ಕೈಗೊಳ್ಬೇಕು. ತಾಲೂಕಿನ ತಹಸೀಲ್ದಾರರು ತಕ್ಷಣ ಬಂದು ಇದನ್ನ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನಾವು ಸಾರ್ವಜನಿಕರಿಗೆ ಇವನಿಗೆ ತಕ್ಕವಾದ ಪಾಠ ಕಲಿಸ್ತೀವಿ, ನಾವೇ ಲಾಕ್ಔಟ್ ಮಾಡ್ತೀವಿ. ಕಾನೂನು ಕೈಗೆ ತಗೋಬೇಡ್ದು ಅಂತಂದ್ರೆ ಈ ಒಂದು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ತಕ್ಷಣ ಬಂದು ಇದನ್ನ ಸರಿಪಡಿಸ್ಬೇಕು. ಅವನಿಗೆ ಈಗ ಏನು ಈ ಸ್ಥಳೀಯ ಪಂಚಾಯತಿ ಅವರು ಏನಿದ್ದಾರೆ, ಈ ಸ್ಥಳೀಯ ಪಂಚಾಯತಿ ಪಿ ಡಿ ಒ ಅವರಾಗ್ಲಿ ಅಧ್ಯಕ್ಷರಾಗ್ಲಿ ತಕ್ಷಣ ಇವನಿಗೆ ನೋಟಿಸ್ ಕೊಡ್ಬೇಕು. ನೋಟಿಸ್ ಕೊಟ್ಟು ಸಂಬಂಧಪಟ್ಟಂತ ಆ ಮಾಲಿನ್ಯ ಮತ್ತು ನಿಯಂತ್ರಣ ಇಲಾಖೆ ತಾಲೂಕಿನ ದಂಡಾಧಿಕಾರಿಗಳು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.